32 ಲಕ್ಷ ವೆಚ್ಚದ ವಿವಿಧ ಕಾಮಗಾರಿಗಳಿಗೆ ಶಾಸಕ ರವಿಕುಮಾರ್ ಗಣಿಗಾರವರು ಗುದ್ದಲಿ ಪೂಜೆ ನೆರವೇರಿಸಿದರು. ಮಂಡ್ಯ ತಾಲೂಕಿನ ಉಪ್ಪರಕನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಚೋಕನಹಳ್ಳಿ ಗ್ರಾಮದಲ್ಲಿ ಗೋದಾಮು ಕಟ್ಟಡ ನಿರ್ಮಾಣ ಹಾಗೂ ಶಾಲಾ ದುರಸ್ತಿ ಕಾಮಗಾರಿ ಮತ್ತು ಕರಡಿಕೊಪ್ಪಲು ಗ್ರಾಮದಲ್ಲಿ ರಸ್ತೆ ಮತ್ತು ಚರಂಡಿ ಕಾಮಗಾರಿಗಳಿಗೆ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ರವಿಕುಮಾರ್ ಗಣಿಗಾರವರು ಗುದ್ದಲಿ ಪೂಜೆ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಉಪ್ಪರಕನಹಳ್ಳಿ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾದ ಪುನೀತ್, ಸಿದ್ದರಾಜು, ಕರಿಗೌಡ, ಗ್ರಾಮಗಳ ಮುಖಂಡರುಗಳು, ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಅದು ಕವರು ಅಲ್ಲಿ ಅವ್ರಿಗೆ ಸನ್ಮಾನ ಮಾಡ್ಬೇಕು. ಮುಂದಾರ ಕೊಡಿ.
ಈ ಸೊಸೈಟಿಯಲ್ಲಿ ಪುನೀತ್ ಅವರು ಮಾಡ್ತಾ ಇದ್ದಾರೆ. ಆ ಭಾಗದ ರೈತರಿಗೆ ನನ್ನ ಕಾಲಾವಧಿಯಲ್ಲಿ ಏನಾದರೂ ಮಾಡಬೇಕು ಅಂತೇಳಿ ಪಣ ತೊಟ್ಟು ನಮ್ಮ ದಿನನಿತ್ಯ ನಮಗೆ ಕಿರುಕುಳ ಕೊಟ್ಟು ದುಡ್ಡು ಬೇಕು ಅಂತೇಳಿ ಕೂರಕ್ಕೂ ಬಿಡದೆ, ಮಲಗಕ್ಕೂ ಬಿಡದೆ, ಊಟ ಮಾಡೋಕ್ಕೂ ಬಿಡದೆ 5 ಲಕ್ಷವನ್ನು ಈಗ ಸ್ಯಾಂಕ್ಷನ್ ಮಾಡಿಸ್ಕೊಂಡು ಹೋದ 30 ದಿನಕ್ಕೆ ಮುಂಚೆ ಕೇಳಿದ್ರು, ಈಗ ಸ್ಯಾಂಕ್ಷನ್ ಮಾಡಿದ್ದೀವಿ. ಈ ಒಂದು ಉಪ ಗೋದಾಮನ್ನು ಇಲ್ಲಿ ನಿರ್ಮಾಣ ಆಗ್ತಾ ಇದೆ. ರೈತರಿಗೆ ಅನುಕೂಲ ಆಗಬೇಕು, ಈ ಭಾಗದವರು ನನಗೆ ಮತ ಕೊಟ್ಟಿದ್ದಾರೆ, ಅವ್ರ ಋಣವನ್ನು ತೀರಿಸ್ಬೇಕು ಅಂತೇಳಿ ಪುನೀತ್ ಅವರು ನಿರ್ಧಾರ ಮಾಡಿ ಇವತ್ತು ಈ ಕೆಲಸವನ್ನು ನಮ್ಮ ಕೈಯಲ್ಲಿ ಮಾಡಿಸಿದ್ದಾರೆ. ಅತಿ ಶೀಘ್ರದಲ್ಲೇ ಅದು ನಿರ್ಮಾಣ ಆಗಿ ಅದು ಉದ್ಘಾಟನೆಯನ್ನು ಕೂಡ ನಾವು ಇನ್ನೊಂದು 2-3 ತಿಂಗಳೊಳಗಡೆ ಮಾಡೋಣ. ಚೋಕ್ನಹಳ್ಳಿಯಲ್ಲಿ ರಸ್ತೆ ಕಿತ್ತೋಗಿರೋದನ್ನ ನೋಡಿ ಜಿಲ್ಲಾ ಪಂಚಾಯಿತಿಯಿಂದ 5 ಲಕ್ಷ ರೂಪಾಯಿಯನ್ನ ಹಾಕಿದ್ದೀನಿ. ಅದು ಮುಂದಿನ ವಾರ ಅದ್ರದ್ದು ಕೆಲಸ ಆರಂಭ ಆಗ್ತದೆ. ಮತ್ತು ನಿಮ್ಮ ಸ್ಕೂಲು ಏನು ದುರಸ್ತಿಗೋಸ್ಕರ 2.5 ಲಕ್ಷನ ಹಾಕಿದ್ದೀನಿ. ಈ ಸಣ್ಣ ಸಣ್ಣ ಊರುಗಳನ್ನು ಭಾಳ ಹಿಂದೆ ಅಧಿಕಾರ ಮಾಡಿದವ್ರು ಯಾರು ಬರ್ತಾ ಇರಲಿಲ್ಲ ಅಷ್ಟೊಂದು. ಆದರೆ ನಾವು ಈ ಸಣ್ಣ ಊರುಗಳಿಗೆ ಅತಿ ಹೆಚ್ಚು ಪ್ರಾಮುಖ್ಯತೆಯನ್ನು ಕೊಟ್ಟು ಆ ಊರುಗಳನ್ನು ಅಭಿವೃದ್ಧಿ ಮಾಡಬೇಕು ಅಂತೇಳಿ ನಿರ್ಧಾರ ಮಾಡಿ ನಿಮಗೆ ತಿಂಗಳಲ್ಲಿ 3-4 ದಿನ ನಾನು ನಿಮ್ಮೂರಿಗೆ ನಾನೇ ಬರ್ತಾ ಇರ್ತೀನಿ. ನೀವೇ ನನ್ನ ನೋಡ್ಕೊಂಡು ಹೋಗೋದು ಬೇಡ, ನಿಮ್ಮ ಸಮಸ್ಯೆಗಳನ್ನು ನಿಮ್ಮೂರಲ್ಲಿ ನಾನೇ ಬಂದು ಕೇಳ್ತೀನಿ ಅಂತೇಳಿ ನಾನೇ ಬರ್ತಾ ಇರ್ತೀನಿ. ಇನ್ನು ಹಲವಾರು ಯೋಜನೆಗಳನ್ನು ಮಾಡೋಣ. ಇವತ್ತು ಕರಡಿಕೊಪ್ಪಲಲ್ಲಿ 20 ಲಕ್ಷ ರೂಪಾಯಿಯ ರಸ್ತೆ ಕಾಮಗಾರಿಗೆ ಗುದ್ಲಿ ಪೂಜೆಯನ್ನು ಮಾಡ್ತಾ ಇದ್ದೀವಿ.
ಹಿಡಿದು ಇವತ್ತಿನವರೆಗೂ ಕೂಡ ಇಂಥ ಶಾಸಕರನ್ನ ನಮ್ಮ ಮಂಡ್ಯ ವಿಧಾನಸಭಾ ಕ್ಷೇತ್ರದಲ್ಲಿ ನೋಡೋಕೆ ಅಸಾಧ್ಯವಾದ ಮಾತು. ಯಾಕೆಂದ್ರೆ ಪ್ರತಿದಿನನೂ ಕೂಡ ಎಲ್ಲರೂ ಒಂದು ಕಾಮಗಾರಿಗೆ ಅವರು ಶಂಕುಸ್ಥಾಪನೆ, ಗುದ್ದಲಿ ಪೂಜೆ, ಹೀಗೆ ಹಲವಾರು ರೀತಿಯ ಎಲ್ಲ ರೀತಿಯ ರಸ್ತೆಗಳಾಗ್ಬೋದು, ಪ್ರತಿಯೊಂದು ಕೂಡ ಎವ್ರಿ ಡೇ ಮಾಡ್ತಾನೆ ಇದ್ದಾರೆ. ಅದಕ್ಕೆ ಈಗ ಆಲ್ರೆಡಿ ಅವ್ರಿಗೆ ನಿತ್ಯ ಶಾಸಕರು ಅಂತ ಬಿರುದನ್ನು ಕೂಡ ಕೊಟ್ಟಿದ್ದಾರೆ. ನಾವು ಈ ಏನ್ ಚೋಕ್ನಳ್ಳಿ ನಮ್ಮ ಉಪಾಧ್ಯಕ್ಷರಾದಂಥ ನಮ್ಮ ಚಿಕ್ಕಯ್ಯನವರು ಯಾವತ್ತು 2020ರಲ್ಲಿ ನಮ್ಮ ಸೊಸೈಟಿಗೆ ಆಯ್ಕೆಯಾದ ದಿನದಿಂದ ಹಿಡಿದು ಇವತ್ತಿನವರೆಗೂ ಕೂಡ ನನಗೆ ಚೋಕ್ನಳ್ಳಿ ಒಂದು ಉಪಗೋದಾಮ ಆಗಲೇಬೇಕು. ಯಾಕೆ ಅಂದರೆ ನಾನು ಆಲ್ರೆಡಿ ಹೇಳಿದೆ GBM ದಿನ ಅದನ್ನ ಹೇಗೆ ಅಂದರೆ ಮೊದಲು ಚೋಟ್ನಳ್ಳಿ ವ್ಯವಸಾಯ ಸೇವಾ ಸಹಕಾರ ಸಂಘ ಅಂತ ಇದ್ದದ್ದನ್ನ ನಮ್ಮ ಹಿರೀಕರು ಇಲ್ಲಿವರೆಗೆ ಬರೋಕ್ಕಾಗಲ್ಲ, ಹೆಡ್ ಕ್ವಾರ್ಟರ್ ಪಂಚಾಯತಿ ಎಲ್ಲ ಇರೋದ್ರಿಂದ ಉಪ್ಪರಕನಹಳ್ಳಿಗೆ ಆಗ್ಬೇಕು ಅಂತ ಅಂದ್ಬಿಟ್ಟು ಬದಲಾವಣೆ ಮಾಡ್ಕೊಂಡಿದ್ವಿ. ಇಲ್ಲಿನ ಜನತೆಗೆ ಮಲಘಟ್ಟ, ಚೋಟ್ನಹಳ್ಳಿ, ಕರಡಿಕೊಪ್ಪಲು, ಕೆರಳುಕೊಪ್ಪಲು, ಹಬ್ಬದ್ಮಾನಹಳ್ಳಿ ಹಾಗೂ ಈ ಬೇರೆ ನಮ್ಮ ಸೊಸೈಟಿ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.